ಮತ್ತು ಲೋಕಸಭಾ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು. ಇದು ಯಾವುದೂ ಕೆಲಸ ಆಗಿದ್ರೆ ರಾಷ್ಟ್ರಪತಿಗಳು ಇದನ್ನ ಕೂಡಲೇ, ಯಾಕಂದ್ರೆ ಈ ದಲಿತರು ಬೀದಿಗಿಳಿದ್ರೆ ಯಾಕಂತಾರೆ ಗೊತ್ತೈತಿ, ಯಾಕಂದ್ರೆ ದೇಶಕ್ಕನ ಗೊತ್ತೈತಿ, ಸರ್ಕಾರಕ್ಕೂ ಗೊತ್ತೈತಿ. ಯಾಕಂದ್ರೆ ರಾಜ್ಯ ಅಧಿಕಾರ ಕೊಡ್ಲಿಕ್ಕನು ದಲಿತರ, ಆದ್ರೆ ಅಧಿಕಾರದಿಂದ ಕೆಳಗಿಳಿಸಾಕು ದಲಿತರ ಕಾರಣಕಾರ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಈ ಒಂದು ದಿಶೆಯಲ್ಲಿ ರಾಷ್ಟ್ರಪತಿಗಳು ಕೂಡಲೇ ಲೋಕಸಭಾ ಸದಸ್ಯತ್ವದಿಂದ ಅಮಿತ್ ಶಾರನ್ನು ಅನರ್ಹಗೊಳಿಸಬೇಕು, ಆ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆ ಕೊಡ್ತಾ ನಾನು ಒಂದು ಎರಡು ಮಾತು ಮುಗಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಇಲ್ಲ ಅಂದಿದ್ರೆ ನೀನ್ ಇವತ್ತು ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನೀನ್ ಇವತ್ತು ಆ ಒಂದು ಕೇಂದ್ರದಲ್ಲಿ ಇರ್ತಿರ್ಲಿಲ್ಲ, ನೀನ್ ಸಚಿವನು ಆಗ್ತಿರ್ಲಿಲ್ಲ, ನೀನ್ ಯಾವುದೋ ಒಂದು ಅಯೋಗ್ಯ ಆಗಿ ಯಾವುದೋ ಒಂದು ಮೂಲೆಯಲ್ಲಿ ಇರ್ಬೇಕಾಗಿತ್ತು ಎಂಬುದಾಗಿ ಈ ಪ್ರತಿಭಟನೆಯಿಂದ ನಿನ್ನನ್ನು ನಾನು ಎಚ್ಚರಿಸಿಕೊಳ್ಳುತ್ತೇನೆ. ನಾವು ಅಂಬೇಡ್ಕರ್ ವಾದಿಗಳು, ಅಂಬೇಡ್ಕರ್ ನಡೆದಂತ ಹಾದಿಯಲ್ಲಿ ಇರುವಂತವರು ನಾವು. ನಾವ್ ಹೆಂಗಂತಂದ್ರ ಅಂಬೇಡ್ಕರ್ನ ಅನುಯಾಯಿಗಳು ನಾವೆಲ್ಲರೂ. ಹೌದಪ್ಪ ಅಮಿತ್ ಶಾ, ಅಂಬೇಡ್ಕರ್ ಅಂಬೇಡ್ಕರ್ ಹೌದಪ್ಪ, ನಮ್ಮ ಕಣಕಣದಲ್ಲೂ ಅಂಬೇಡ್ಕರ್ ಇದ್ದಾನ, ನಮ್ಮ ಜೀವ, ನಮ್ಮ ರಕ್ತ, ನಮ್ಮ ಪ್ರಾಣ ಎಲ್ಲವೂ ಅಂಬೇಡ್ಕರ್ ಅಂತ ಹೇಳಿ ಈ ಒಂದು ಪ್ರತಿಭಟನೆ ಮೂಲಕವಾಗಿ ಅಮಿತ್ ಶಾ ಅವರನ್ನ ಎಚ್ಚರಿಸಲು ಇಷ್ಟಪಡ್ತೀನಿ. ಜಿಂದಾಬಾದ್, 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 ಜಿಂದಾಬಾದ್.
DSS ಜಿಂದಾಬಾದ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾತಕ್ಕಾಗಿ ಹೋರಾಟ?
ಜೈ. ಜೈ.
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾಗೆ.
ಜಯವಾಗಲಿ. इडली सांबार अच्छा है, इडली सांबार अच्छा है, इडली सांबार अच्छा है, इडली सांबार अच्छा है, इडली सांबार अच्छा है.